ಗೊತ್ತೋ ಗೊತ್ತಿಲ್ಲ, ಕಾಂಗ್ರೆಸ್ನವ್ರಿಗೆ ಸ್ವಲ್ಪನಾರ ಜ್ಞಾನ ಬಂದಿದೆ. ಅವ್ರು ಮಾಡಿರೋ ತಪ್ಪು ಅವ್ರಿಗೆ ಅರಿವಾಗಿದೆ. ಹತ್ತು ವರ್ಷದಿಂದ ಮಾಡಿರೋದು ವೈಜ್ಞಾನಿಕವಾಗಿ ಮಾಡಿಲ್ಲ, ವ್ಯವಸ್ಥಿತವಾಗಿ ಆಗಿಲ್ಲ, ಎಲ್ಲ ಮನೆಗಳನ್ನ ಸಂಪರ್ಕ ಮಾಡಿಲ್ಲ. ಈಗ ನೋಡಿ, ಭಾರತ ಸರ್ಕಾರ ಒಂದು ಸೆನ್ಸಸ್ ಅನ್ನು ಮಾಡಲಿಕ್ಕೆ ಯಾವ ರೀತಿ ಮನೆಗಳನ್ನು ಸರ್ವೆಗಳನ್ನು ಮಾಡ್ಕೊಳ್ಳುವಂಥದ್ದು, ಮನೆಗಳು ಎಷ್ಟಿದೆ ಸಂಖ್ಯೆ, ಮತ್ತು ವ್ಯವಸ್ಥೆಗಳನ್ನು ನಿರ್ಮಾಣ ಮಾಡ್ಕೊಳ್ಳುವಂಥದ್ದು, ಒಂದು ಪ್ಲಾಟ್ಫಾರ್ಮ್ ನಿರ್ಮಾಣ ಮಾಡ್ಕೊಳ್ಳೋದು, ವ್ಯವಸ್ಥಿತವಾಗಿ ಮಾಡುವಂಥದ್ದು, ಡೇಟಾ, ಯಾಕೆಂದರೆ ಡೇಟಾ ಅನಲೈಸ್ ಆಗಬೇಕು, ಸರಿಯಾದ ಸ್ಪಷ್ಟತೆ ಕೊಡಬೇಕೆಂದ್ರೆ ಜನರ ಭಾವನೆಗಳ ಜೊತೆ ಆಟ ಆಡೋದಲ್ಲ. ಇದೇನೇ ಮಾಡಿದ್ರು ಕ್ರಮಬದ್ಧವಾಗಿ ಆಗಿರಬೇಕು. ಯಾವುದು ಕ್ರಮಬದ್ಧವಾಗಿ ಮಾಡದೆ ತಮ್ಮ ರಾಜಕೀಯ ದುರುದ್ದೇಶದಿಂದ, ರಾಜಕೀಯ ದುರುದ್ದೇಶದಲ್ಲಿ ಅವರು ಈ ಸೆನ್ಸಸ್ನ ಅವ್ರು ಮಾಡೋ ಅಧಿಕಾರನೂ ಇರಲಿಲ್ಲ. ಸೋಷಿಯಲ್ ಅಂಡ್ ಎಕನಾಮಿಕ್ ಸರ್ವೆ ಮಾಡ್ಲಿಕ್ಕೆ ಅಧಿಕಾರ ಇದೆ, ಆದರೆ ಜಾತಿ ಗಣತಿಯನ್ನು ಮಾಡಲಿಕ್ಕೆ ಯಾವುದೇ ಕಾರಣದಲ್ಲೂ ರಾಜ್ಯ ಸರ್ಕಾರಕ್ಕೆ ಅವಕಾಶ ಇಲ್ಲ. ಆದರೂ ಈ ಕಾಂಗ್ರೆಸ್ ಸರ್ಕಾರ ಬರೀ ರಾಜಕೀಯ ದುರುದ್ದೇಶದಿಂದ ಸಮಾಜ ಒಡೆಯುವಂತ ಕೆಲಸವನ್ನ ಅವರು ಏನು ಮಾಡಲ್ಲ. ಇವತ್ತೇನು ಹೇಳಿದ್ರಲ್ಲ ಝೀರೋ ಅಂತ, ನಮ್ಮ ರಾಜ್ಯ ಸರ್ಕಾರದಲ್ಲಿ ಏನಾರ ಒಂದು ಗ್ಯಾರಂಟಿಗಳನ್ನು ಹೇಳೋದು ಬಿಟ್ರೆ ಅದನ್ನು ಕಾಲ ಕಾಲಕ್ಕೆ ಕೊಡದೆ ಏನೂ ಕೆಲಸ ಮಾಡದಂತ ಈ ಝೀರೋ ಪರ್ಫಾರ್ಮೆನ್ಸ್ ಗೌರ್ಮೆಂಟ್ ಏನಾದ್ರು ಇದ್ರೆ ಅದು ನಮ್ಮ ರಾಜ್ಯ ಸರ್ಕಾರ. ಇವತ್ತು ಜಾತಿ ಜನಗಳ ಗಣತಿಯನ್ನ ಅವ್ರು ಮಾಡ್ಲಿಕ್ಕೆ ಅಧಿಕಾರ ಇಲ್ಲ, ಆದರೂ ಸಹ ಮಾಡಿದ್ರು.
ನೂರೈವತ್ತು ಕೋಟಿ ವೇಸ್ಟ್ ಮಾಡಿದ್ದಾರೆ.
ಇವತ್ತು ಅದನ್ನ ರಿವೈಸ್ ಮಾಡಿದ್ದಾರೆ. ಅದನ್ನು ರಿವೈಸ್ ಮಾಡಿ ಮತ್ತೊಮ್ಮೆ ಮಾಡ್ತೀವಿ ಅಂತ ರಿವೈಸ್ ಮಾಡಿ ನಿರ್ಧಾರವನ್ನು ತಗೊಂಡಿರುವಂಥದ್ದು. ಆದರೆ ಅವರಿಗೆ ಮತ್ತೆ ರಿವೈಸ್ ಮಾಡುವಂಥ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಭಾರತ ಸರ್ಕಾರನೇ ಇವತ್ತು ವ್ಯವಸ್ಥಿತವಾಗಿ ಇಪ್ಪತ್ತು ಸಾವಿರ, ಸಾಧಾರಣ ಒಂದು ಇಪ್ಪತ್ತು ಸಾವಿರ ಕೋಟಿಯಷ್ಟು ಹಣವನ್ನು ಇದಕ್ಕೆ ಮೀಸಲಾಗಿ ಖರ್ಚು ಮಾಡುವಂಥದ್ದಾಗುತ್ತೆ. ಮತ್ತೆಲ್ಲ ವ್ಯವಸ್ಥಿತವಾಗಿ ಆಗುತ್ತೆ. ಎಲ್ಲ ಜಾತಿ ಗಣತಿಯನ್ನ, ಜನಗಣತಿ, ಜಾತಿ ಗಣತಿ ಎಲ್ಲ ಅಂಕಿಅಂಶಗಳನ್ನು ಮಾಡಿ ಕೊಡುವಂಥದ್ದಾಗುತ್ತೆ. ಸಾರ್ವಜನಿಕ ವಲಯದಲ್ಲೇ ಇರ್ತದೆ. ಯಾವ ರೀತಿ ಬೇಕಾದ್ರೂ ಈ ರಾಜ್ಯ ಸರ್ಕಾರ ಬಳಕೆಯನ್ನು ಮಾಡಲಿ ಅಂತ ನಾನು ತಿಳಿಸ್ತೇನೆ. ಇವರು ಪರಿಶಿಷ್ಟ ಪಂಗಡ ಜನರು ದುಡ್ಡು ಪಾಪ ನೋಡಿ ಅಲ್ಲಿ ಸ್ಕಾಲರ್ಶಿಪ್ ಕಾಯ್ತಾ ಇದ್ರು. ನೂರ ಎಂಬತ್ತೇಳು ಕೋಟಿ ಆ ವರ್ಷದ ಹಣ ಪರಿಶಿಷ್ಟ ಪಂಗಡ ಜನಕ್ಕೆ ಸೇರ್ಬೇಕಾಗಿದೆ. ಸ್ಕಾಲರ್ಶಿಪ್ ಆಗಲಿ, ಗಂಗಾ ಕಲ್ಯಾಣಕ್ಕಾಗಲಿ, ಕೈ ಸಾಲಕ್ಕಾಗಲಿ, ವ್ಯಾಪಾರಕ್ಕಾಗಲಿ, ಅವ್ರಿಗೇನಾಯ್ತು ಇವಾಗ ನೂರ ಎಂಬತ್ತೇಳು ಕೋಟಿ ಇವತ್ತರೆಗೂ ಒಂದು ರೂಪಾಯಿ ಹಣ ಬಿಡುಗಡೆ ಆಗಿಲ್ಲ ನಿಗಮದಿಂದ. ಈ ರೀತಿಯ ಪರಿಶಿಷ್ಟ ಪಂಗಡ ಜನಕ್ಕೆ ಏನ್ ಮಾಡಬೇಕು? ಇವತ್ತು ಅವ್ರು ಓಟ್ ಪಟ್ಕೊಂಡು ಅಧಿಕಾರಕ್ಕೆ ಬಂದಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಈ ಜವಾಬ್ದಾರಿ ಇಲ್ವಾ? ಇವತ್ತು ನ್ಯಾಯಯುತವಾಗಿ ಹಣವನ್ನ ತಪ್ಪಾಗಿರೋದನ್ನ ತಪ್ಪು ಅಂತ ಒಪ್ಕೋಬೇಕು ತಾನೆ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡುವಂಥದ್ದಾಗ್ಬೇಕು ತಾನೆ. ಯಾರೇ ಇರಲಿ, ಕಾನೂನು ಚೌಕಟ್ಟಲ್ಲಿ ಕಾನೂನಿಗಿಂತ ದೊಡ್ಡವರು ಇನ್ನೊಬ್ರಿಲ್ಲ. ಹಾಗಾಗಿ ಕಾನೂನು ಅನ್ವಯ ಯಾವುದೇ ವ್ಯಕ್ತಿ ಇರಲಿ, ಕಾನೂನು ಅನ್ವಯ ಆಗುವಂಥದ್ದಾಗಬೇಕು, ಶಿಕ್ಷೆ ಆಗಬೇಕು. ಈ ದಿಕ್ಕಿನಲ್ಲಿ ಅವರು ಸ್ವಾಗತಿಸಬೇಕಿತ್ತು. ಸ್ವಾಗತಿಸಿ ಅವ್ರಿಗೆ ಶಿಕ್ಷೆ ಆಗಲಿ, ನಾವು ಈ ದಿಕ್ಕಿನಲ್ಲಿ ಕ್ರಮವನ್ನು ವಹಿಸ್ತೀವಿ ಅಂತ ಎಸ್ I ಟಿಯಿಂದ ಕ್ಲೀನ್ ಚಿಟ್ ಏನು ಎಸ್ ಐ ಟಿ ಇದು? ಯಾವ ಎಸ್ ಐ ಟಿ? ಇನ್ನೊಬ್ರು ಹೇಳ್ತಾರೆ ಉಪಮುಖ್ಯಮಂತ್ರಿಗಳು, ನಮ್ಮವ್ರು ಯಾರು ರಾಜಕಾರಣಿಗಳು ಏನು ಮಾಡಿಲ್ಲ, ನಮ್ಮ ಚುನಾಯಿತ ಪ್ರತಿನಿಧಿಗಳು ಏನು ಮಾಡಿಲ್ಲ, ನಮ್ಮ ಮಂತ್ರಿ ಏನು ಮಾಡಿಲ್ಲ, ಎಲ್ಲ ಅಧಿಕಾರಿಗಳು ಮಾಡಿದ್ದಾರೆ ಅಂತ. ಅಧಿಕಾರಿಗಳು ಮಾಡಿದ್ದಾರೆ ಅಂತ ಆ?
ತಡವಾಗಿ ಹೆಜ್ಜೆ ಆಗಿದೆ, ತಡವಾಗಿ ಹೆಜ್ಜೆ ಆಗಿದೆ ಅಂತ ಹೇಳಿ.
ಮಾಡ್ತಾನೆ ಇದ್ದಾರೆ ತನಿಖೆ. ಸಿ, ಇವತ್ತು ಸಿಸ್ಟಮ್ನಲ್ಲಿ ಅದರದೇ ಆದಂಥ ಡ್ಯೂ ಪ್ರೊಸೀಜರ್ ಅಡಾಪ್ಟ್ ಮಾಡಬೇಕಲ್ಲ. ಪ್ರಾರಂಭದಿಂದ ಡ್ಯೂ ಪ್ರೊಸೀಜರ್ನ ಅಡಾಪ್ಟ್ ಮಾಡ್ಕೊಂಡು ಹಂತ ಹಂತವಾಗಿ ಇವತ್ತು ಏನೇ ಇದ್ರೂ ಕಾನೂನು ಚೌಕಟ್ಟಲ್ಲಿ ಯಾವುದೇ ಇಲಾಖೆ ಇದ್ರೂ ಏನೇ ಇಡಿ ಇರಲಿ ಎಲ್ಲರೂ ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡಬೇಕು. ಅದರದೇ ಆದಂಥ ಸಮಯ ಆಗುತ್ತೆ. ಸಾಕ್ಷಿ ಪುರಾವೆಗಳನ್ನ ತಗೊಂಡು ಮಾಡೋಂಥದ್ದಾಗುತ್ತೆ. ಪರ್ಮಿಷನ್ ತಗೊಳ್ತಾನೋ ತಗೊಂಡು ಮಾಡಬೇಕಾಗುತ್ತೆ. ಈ ದಿಕ್ಕಿನಲ್ಲಿ ಅವ್ರ ಕ್ರಮವನ್ನು ವಹಿಸಿದ್ರೆ ಒಳ್ಳೇದು. ಒಟ್ಟಾರೆ ನಮಗೇನು ಅಂದರೆ ತಪ್ಪಿಸ್ತರಿಗೆ ಶಿಕ್ಷೆ ಸಿಗಬೇಕು.
ಸರ್, ಅವ್ರು ಹೇಳ್ತಾ ಇದಾರೆ ಇಡಿ ಯುವ ಸರ್, ಇಡಿ ಯುವ ಮೋರ್ಚಾ ತರ.
ಈ ದೇಶದಲ್ಲಿ ಇವತ್ತು ಈ ಸಂಸ್ಥೆನ ಹುಟ್ಟಾಕಿರೋರು ಇವರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಏನಂದ್ರೆ ಸಂವಿಧಾನಿಕ ಸಂಸ್ಥೆಗಳು, ಸ್ಟ್ಯಾಚ್ಯೂಟರಿ ಬಾಡೀಸ್ಗಳ ಬಗ್ಗೆ ಇಷ್ಟು ಹಗುರವಾಗಿ ಏನು ಮಾತಾಡ್ತಾರಲ್ಲ, ಈ ಭ್ರಷ್ಟಾಚಾರ ನೋಡಿ ಎಲ್ಲರ ಇತಿಹಾಸದಲ್ಲಿ ಇಂಥ ಭ್ರಷ್ಟ ಸರ್ಕಾರವನ್ನ ನೀವೆಲ್ಲರೂ ಕಾಣ್ಲಿಕ್ಕೆ ಸಾಧ್ಯ ಇದೆಯಾ? ನೇರವಾಗಿ ಸರ್ಕಾರದ ಒಳಗಡೆ ಭ್ರಷ್ಟಾಚಾರ ಆಗುವಂಥದ್ದು, ನೇರವಾಗಿ ಜನರ ಜೋಬಿಂದ ಹಣ ತಗೊಳ್ತಿರುವಂಥದ್ದು, ನೇರವಾಗಿ ಜನರ ಜೋಬಿಂದ ಒಂದು ಪ್ಲಾನ್ ಸ್ಯಾಂಕ್ಷನ್ ಜನರ ಜೋಬಿಂದ, ಒಂದು ಹಿಂದೂ ಕಾರ್ಯಕರ್ತರ ಮೇಲೆ ಮತ್ತು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಮೇಲೆ ಯಾವಾಗಲೂ ಟಾರ್ಗೆಟ್ ಮಾಡ್ತಾರೆ. ಸೊ ಟಾರ್ಗೆಟ್ ಮಾಡಿ ಕಿರುಕುಳ ಕೊಡುವಂಥದ್ದು, ತೊಂದರೆ ಕೊಡುವಂಥದ್ದು. ಇವತ್ತು ಮಂಗಳೂರಿನಲ್ಲೂ ನೋಡ್ತೀರಾ, ಗಡಿ ಪಾರ್ ಮಾಡುವಂಥದ್ದು, ಕಾನೂನು ಬಾಹಿರವಾಗಿ ಅವನ್ನೆಲ್ಲೋ ಯಾವುದೋ ತಾಲೂಕಿಗೆ ನಿಗದಿ ಮಾಡುವಂಥದ್ದು, ಕಳಿಸ್ಕೊಡುವಂಥದ್ದು, ಅಧಿಕಾರ ಸಂಪೂರ್ಣವಾಗಿ ದುರ್ಬಳಕೆನ ಕಾಂಗ್ರೆಸ್ ಸರ್ಕಾರ ಮಾಡ್ಕೊತಿದೆ ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಇಂಥದ್ದು ಇಂಥ ಯಾವುದೇ ಪ್ರಯತ್ನಗಳನ್ನ ಮಾಡ್ತಿರುವಂಥದ್ದನ್ನ ಕಾಂಗ್ರೆಸ್ ಅವ್ರು ಮಾಡುವಂಥ ಪ್ರತಿಯೊಂದು ಪ್ರಯತ್ನವನ್ನು ನಾವು ಖಂಡಿಸ್ತೀವಿ.